Hi friends, welcome to my channel. Friends, ಏನಿವತ್ತು ಅಮ್ಮ ಮಗಳಿಬ್ಬರು ಬಂದು ಕೂತ್ಬಿಟ್ಟಿದ್ದೀವಿ ವಿಡಿಯೋ ಮುಂದೆ ಅನ್ಕೋಬೇಡಿ. ಹಾಗೆ ಈ ವಿಡಿಯೋ ಬಂದು ನಾಗಸಾಧುಗಳ ಬಗ್ಗೆ ಮಾಡ್ತಾ ಇರೋಂಥ ವಿಡಿಯೋ. ಅವ್ರನ್ನ ಮಾತಾಡ್ಸಿದ್ವಿ ಅಲ್ವಾ, ಅವ್ರು ಏನೆಲ್ಲ ಹೇಳಿದ್ರು ಅನ್ನೋದ್ರ ಬಗ್ಗೆ ತಿಳಿಸೋಣ, ಹಾಗೆ ಅವ್ರ ಬಗ್ಗೆ ಕೆಲವು ಅವ್ರ ಬಗ್ಗೆ ಅವರ ಇಂಟ್ರಡಕ್ಷನ್ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಅದನ್ನು ನನ್ನ ಮಗಳು ನೀಟಾಗಿ ಹೇಳ್ತಾಳೆ ಆಯಿತಾ, ನನಗಿಂತ ಚಂದ ಮಾತಾಡ್ತಾಳೆ. ಹಂಗಾಗಿ ಇವಳ ಬಾಯಲ್ಲಿ ಶಿವನ ಬಗ್ಗೆ ಆಗಿರ್ಬೋದು, ಅವ್ರ ಬಗ್ಗೆ ಆಗಿರ್ಬೋದು, ನಮ್ಮ ನಮ್ಮ ಅನಿಸಿಕೆನ ನಿಮ್ಮ ಮುಂದೆ ಹೇಳೋಣ. ನೀವು ಈ ವಿಡಿಯೋ ನೋಡೋದ್ರಿಂದ ಸ್ವಲ್ಪ ಸಾರಾಂಶ ಗೊತ್ತಾದರೆ ನಿಮ್ಗೆ ವಿಡಿಯೋ ನೋಡ್ಲಿಕ್ಕೆ ಒಂದು ಇಂಟ್ರೆಸ್ಟ್ ಬರುತ್ತೆ ಅಂದ್ಬಿಟ್ಟು ಹೇಳಪ್ಪ. ನಾದ ನಾಗಸಾಧುಗಳು ಬಂದು ಧನಂಜಯ ನಾಗಸಾಧುಗಳು ಅಂತ ಇವ್ರ ಹೆಸರು, ಧನಂಜಯ ನಾಗಸಾಧುಗಳು ಅಂತ. ಇವರು ನಮಗೆ ಕುಂಭಮೇಳದಲ್ಲೆಲ್ಲ ಅವರು ತುಂಬ ಟ್ರೆಂಡ್ ಆಯ್ತು ಟ್ರೆಂಡ್ ಆಯಿತು. ಅವ್ರು ಹೇಳಿದ ಮಾತುಗಳು, ಅವ್ರು ಹೇಳಿದ ದೇವಸ್ಥಾನ ಎಲ್ಲ ಟ್ರೆಂಡಾಗಿ ಈಗ ದೊಡ್ಡ ಜಾತ್ರೆನೇ ಮಾಡ್ತಾಯಿದ್ದಾರೆ. ಆ ದೇವಾಲಯ ತುಂಬ ಪಾಳು ಬಿದ್ದೋಗಿತ್ತು, ಯಾರೂ ತಿರುಗೂ ನೋಡಿರಲಿಲ್ಲ. ನೋಡಿ ಈಗ ಅವರು ಕೊಟ್ಟ ಒಂದು ಹೇಳಿಕೆಯಿಂದ ಆ ದೇವಸ್ಥಾನನೇ ಏನಂತಾರೆ ತುಂಬ ಕಳೆಗಟ್ಟಿದೆ ಈಗ ಅಂತಲೇ ಹೇಳ್ಬೋದು. ಜಾತ್ರೆನೇ ಮಾಡಾಕಿದ್ದಾರೆ ಆ ಊ ಆ ಊರಿನ ಜನ. ಅದರಲ್ಲಿ ಈ ಸಾಧುಗಳು ಬಂದಿದ್ಕಂತೂ ಇನ್ನೂ ದೊಡ್ಡ ಜಾತ್ರೆನೇ ಮಾಡಿದ್ದಾರೆ. ಆ ವಿಡಿಯೋ ಎಲ್ಲ ಅವ್ರು ಪೂಜೆ ಮಾಡಿದ ರೀತಿ ಎಲ್ಲ ನೋಡಿ ತುಂಬಾ ಮೈ ರೋಮಾಂಚನ ಆಗುತ್ತೆ. ಆ ವಿಡಿಯೋ ಎಲ್ಲ ನಿಮ್ಗೆ ಹಾಕ್ತೀನಿ, ಯಾರೆಲ್ಲ ನೋಡಿರಲ್ಲ, ಅವ್ರ ಬಗ್ಗೆ ಗೊತ್ತಿರಲ್ಲ, ವಿಡಿಯೋಗಳು ನೋಡಿದಾಗ ನಿಮಗೆ ತಾನಾಗಿ ತಾನೇ ಭಕ್ತಿ ಬರುತ್ತೆ. ಹಂಗಾಗಿ ನಾನು ಅವ್ರನ್ನ ಜೀವನದಲ್ಲಿ ಒಂದ್ಸತಿನಾದ್ರು ಇಂಥ ಪುಣ್ಯಾತ್ಮರನ್ನ ನೋಡಬೇಕು ಅಂತ ಆಸೆ ಇತ್ತು. ನನ್ನ ಅನ್ಕೊಂಡಿದ್ದೆ ಎರಡು ಮೂರು ದಿನಕ್ಕೆ ಅವ್ರು ನಮ್ಮ ಕಣ್ಮುಂದೆ ಪ್ರತ್ಯಕ್ಷ ಆಗಿದ್ದಾರೆ. ನಾವು ಅನ್ಕೊಂತೀವಿ ತುಂಬ ಜನ ಬೇರೆ ಬೇರೆ, ನಾನು ಈಗ ಸೆಲೆಬ್ರಿಟೀಸ್ಗಳನ್ನೆಲ್ಲ ನೋಡಿದಾಗ ಮುಗಿಬಿದ್ದು ಹೋಗ್ತೀವಿ, ಕೊಳ್ಳೆ ಹೊಡೆದಿರೋರು ದುಡ್ಡು ಬೇಕಾದ ಮಾಡಿರ್ತಾರೆ. ನಾವು ರಾಜಕಾರಣಿಗಳನ್ನೇ ಆಗಿರ್ಬೋದು, ನಾವು ಮನೇಲೆಲ್ಲ ಬೈತಿರ್ತೀವಿ, ಆದರೆ ಎದುರುಗಡೆ ಸಿಕ್ಕಿದಾಗ ಅವ್ರ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ, ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅನಿಸ್ತಿರುತ್ತೆ. ಅಂಥವ್ರದ್ದೇ ನಾವು ಮಾಡ್ತೀವಿ ಅಂದಾಗ ಇವ್ರು ಯಾವುದೇ ರೀತಿ ದುಡ್ಡು ಗಿಡ್ಡು ಏನು ಆಸೆ ಇಲ್ಲ, ಬರೀ ಶಿವನ ಪೂಜೆ ಪೂಜಿಸ್ತಾರೆ, ಶಿವನ ಆರಾಧಿಸ್ತಾರೆ ಅಷ್ಟೇ ಅಷ್ಟೇ.
Shiva ಭಕ್ತರು.
ಅವರು ಯಾರ್ದು ಜಾತಕ ಹೇಳಲ್ಲ, ನಮ್ಮ ಭವಿಷ್ಯ ಹೇಳಲ್ಲ, ಏನು ಹೇಳಲ್ಲ. ಲೋಕಜ್ಞಾನ ತಿಳ್ಕೊಂಡಿದ್ದಾರೆ ಅವ್ರು ಶಿವನ ಬಗ್ಗೆ, ಶಿವನ ಸ ಕಣ್ಣಾರ ಕಂಡಿದ್ದಾರೆ, ಶಿವನ ರೂಪ ಹೇಗಿದೆ ಅಂತ ಕಣ್ಣಾರ ಕಂಡಿದ್ದಾರೆ. ಅಷ್ಟು ಅವರು ದೀರ್ಘಕಾಲ ತಪಸ್ಸು ಮಾಡಿದ್ದಾರೆ. ಹಾಗೆಯೇ ಅವರು ಎಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ ಅಂದರೆ, ನಾನು ಅವ್ರ ಮಾತು ಕೇಳಿ ಬರೀ ಹತ್ತು ಹದಿನೈದು ನಿಮಿಷದಲ್ಲೇ ರೋಮಾಂಚನ ಆಗೋಯ್ತು ಅವ್ರನ್ನ ನೋಡಿ. ಆ ವಿಡಿಯೋನ ಜೊತೆಗೆ ಕೆಲವೊಂದು ವಿಡಿಯೋ ನಾನು ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿನಗೇನು ಅನ್ನಿಸ್ತಪ್ಪ ಅವ್ರನ್ನ ನೋಡಿದಾಗ?
ಅಂದರೆ ನನಗನ್ಸಿದ್ದು ಏನಂದರೆ, ಈಗ ನನ್ಗೆ ಒಂದಿನ ಕೂಡ ಮಮ್ಮಿ ಇಲ್ಲದೆ ಇದ್ದರೆ ಅಳ್ತೀನಿ, ಇಲ್ಲ ಜೊತೆಗೆ ಇರಲೇಬೇಕು ಮಮ್ಮಿ ಅಥವಾ ಪಪ್ಪ, ಯಾರು ಇಲ್ಲದೇನು ಇರೋಕ್ಕಾಗಲ್ಲ. ಅವರು ಅವರ ಜೀವನದ ಬಂಧನ ಎಲ್ಲ ಕೂಡ ಅಂದರೆ ಏನು ಮಾಡೋದು, ಏನಂತಾರೆ ಮೇಡಮ್, ಹೊರ್ಗಡೆ ಬಂದು ಅದರ ಹೊರ್ಗಡೆ ಬಂದು ಅವರ ಪೂರ ಜೀವನ ಅವರ ದೇಹನ ಶಿವನಿಗೆ ಅರ್ಪಿಸ್ತಾರೆ.
ಅದೆಲ್ಲ ಬಿಟ್ಟು
ಗ್ರೇಟ್ ಅದು. ಅದೆಲ್ಲ ಹೆಂಗಾಗುತ್ತೆ ನಮ್ಮ ಕೈಲಂತೂ ಒಂದಿನನೂ ಬಿಟ್ಟಿರೋಕ್ಕಾಗಲ್ಲ ನಮ್ಮ ಅಮ್ಮ ನಮ್ಮ ಅಪ್ಪ ಇಲ್ಲದೆ ಇದ್ದರೆ. ಅವರ ಪೂರ ಜೀವನನ ಶಿವಂಗೆ ಅಂತಲೇ ಅರ್ಪಿಸಿದ್ದಾರೆ. ಅವರು ಶ್ರೇಷ್ಠ ಅಂತ ನಾನು ಹೇಳ್ತೀನಿ. ಮೆಸೆಂಜರ್ ಆಫ್ ಗಾಡ್ ಅಂತೀವಿ. ನನಗೆ ಮೆಸೆಂಜರ್ ಆಫ್ ತುಂಬ ಜನ ಯಾರು ಈ ಥರ ಬೂದಿ ಎಲ್ಲ ಬೆಳ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ಆದರೆ ನನಗನ್ಸಿದ್ದು ಏನಂದರೆ, ಅವ್ರು ಹೇಳಿದ್ದು ನನಗೆ ತುಂಬಾ ಖುಷಿ ಆಯಿತು, ಶಿವನ ಹೇಗೆ ಹೊಲ್ಸ್ ಹೊಲ್ಸ್ಕೊಬೋದು ನಾವು ಅಂತ. ಯಾವುದು ಇಲ್ಲಿ ಇಂಪಾಸಿಬಲ್ ಅಲ್ಲ, ಎಲ್ಲ ದೇವ್ರಿಗೂ ಒಂದೊಂದು ಇರುತ್ತೆ. ಸೊ ಆ ರೀತಿ ನಾವು ಕಟ್ಟುನಿಟ್ಟಾಗಿ ಸೀರಿಯಸ್ನೆಸ್ಸಿಂದ ನಾವಿದ್ದರೆ, ಡಿಸಿಪ್ಲಿನ್ಡ್ ಆಗಿದ್ದರೆ ದೇವ್ರನ್ನ ಹೊಲ್ಸ್ಕೊಬೋದು ಅಂತ ಗೊತ್ತಾಯ್ತು.
ಅವರು ಏನ ತಲೆಬುರುಡೆ ಇಟ್ಟು ಪೂಜೆ ಮಾಡ್ತಾರೆ, ಅದು ಬ್ರಾಹ್ಮಣರದಂತೆ. ಬ್ರಾಹ್ಮಣರು ಮತ್ತು ಅವರು ಅವರು ಮಾನವ ದೇಹನ ಕೂಡ ತಿಂದಿದ್ದಾರೆ ಅಂತೆ. ಅವರು ದೇ ಅವ್ರಿಗೆ ಅದು ಸಂಕಲ್ಪ ಆಗ್ಬೇಕಂತೆ, ಈ ಮನುಷ್ಯನ ನೀನು ತಿನ್ನಬೇಕು ಅಂತ ಹೋಗಿ ನಿಂತ್ಕೊಂಡಾಗ ಅವ್ರಿಗೆ ಅದು ವೈಬ್ರೇಟ್ ಆಗುತ್ತಂತೆ ತಿನ್ನಬೇಕು ಅಂತ. ಅಂಥವ್ರದ್ದು ಮಾತ್ರ ಸೇವಿಸಿದಾರಂತೆ. ಮತ್ತು ಅವ್ರು ಏನು ತಲೆಬುರುಡೆ ಇಟ್ಕೊಂಡಿದ್ದಾರೆ ಅದರಲ್ಲೇ ಊಟ ಮಾಡ್ತಾರೆ, ಅದರೊಳಗಡೆ ಊಟ ತಿಂತಾರೆ ಅಂತೆ. ಅದು ತುಂಬ ಅಮೃತವಾಗಿರುತ್ತಂತೆ. ಅದೆಲ್ಲ ಕೇಳಿದಾಗ ಮೈ ಜುಮ್ ಅಂತ ಅನ್ಸೋದು ಗೊತ್ತಾಯ್ತಾ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಆಮೇಲೆ ಆಮೇಲೆ ಲಾಸ್ಟಿಗೆ ವೀಡಿಯೋ ಮಾಡ್ಕೊಂಡಿದ್ದು ನಾನು. ತುಂಬ ಖುಷಿ ಆಯಿತು. ಹಾಗೆ ಶಿವನಿಗೂ ಅಷ್ಟೇನೆ, ಈಗ ಶಿವರಾತ್ರಿ ಹತ್ರ ಬಂತು, ಹೇಗೆ ಪೂಜೆ ಮಾಡಬೇಕು ಮನೆಯಲ್ಲಿ, ಹಾಗೆ ನಾವು ಹೇಗೆ ನಡ್ಕೊಂಡ್ರೆ ಶಿವನ್ ನಾವು ಹತ್ರ ಆಗ್ತೀವಿ, ಶಿವನ್ಗೆ ಇಷ್ಟ ಆಗ್ತೀವಿ, ಅದೆಲ್ಲ ಕೇಳ್ತಾ ಇದ್ರೆ ಮೈ ಜುಮ್ ಅನ್ನತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಮನಸ್ಸನ್ನ ನಿರಾಳವಾಗಿ ಇಟ್ಕೊಂಡು ಒಬ್ರು ಕೆಟ್ಟದ್ದು ಬಯಸ್ತಾನೆ, ಒಬ್ರು ಮನೆ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾನೆ, ನಮ್ಮ ಸಂಸಾರ ನಮ್ಮ ಮನೆ ಅನ್ನೋದನ್ನ ನಾವು ಅಂದ್ಕೊಂಡು ಶಿವನ ಡೈಲಿ ನಾವು ಶಿವನ್ಗೆ ಏನು ಗೊತ್ತಾ, ತುಂಬ ಏನು ತುಂಬ ಏನು ಅವರು ಕೇಳಲ್ಲ, ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ ಮನೇಲಿ ಅವನ ಹೆಸ್ರು ಹೇಳಿ ಅವನ ಪಾದದ ಹತ್ರ ಒಂದು ಬಿಲ್ವ ಪತ್ರೆ ಹೂವಿಟ್ಟು ಒಂದು ಲೋಟ ಹಾಲಿಟ್ಟರೆ ಸಾಕಂತೆ. ಅದು ಇಲ್ಲಾಂದ್ರೆ ಬರೀ ಬಿಲ್ವ ಪತ್ರೆನ ಇಟ್ಟು ನಾವು ಬರೀ ಶಿವನ ಐದು ನಿಮಿಷ ಯಾವ ಕಡೆನೂ ನಾವು ಗಮನ ಇಲ್ದನೇ ಆ ಶಿವನ ನಾಮಸ್ಮರಣೆ ಮಾಡಿದ್ರೆ ಸಾಕಂತೆ. ನಮ್ಮಪ್ಪ ನಮ್ಗೆ ಯಾವುದಾದ್ರೂ ರೂಪದಲ್ಲಿ ಕಾಣಿಸ್ಕೊತಾರಂತೆ ಗೊತ್ತಾ. ಅವ್ರ ರೂಪ ನೋಡಿದ್ದೀನಿ ಅಂತ ಅಂದ್ರಲ್ಲ, ನನ್ಗೆ ಅಲ್ಲೇ ಒಂಥರ ಶಾಕ್ ಆದಂಗಾಯ್ತು. ಮತ್ತು ಕಾಶಿಯಲ್ಲಿ ಅದು ಯಾವುದೋ ದೇವಸ್ಥಾನದ ಹೆಸರು ಹೇಳಿದ್ರು, ಅಲ್ಲಿ ನಮ್ಗೆ ಯಾರಿಗೂ ಪ್ರವೇಶ ಇಲ್ವಂತೆ, ಬರೀ ಅಘೋರಿಗಳು ಮತ್ತು ನಾಗಸಾಧುಗಳು ಮಾತ್ರನೇ ಅದ್ರೊಳಗಡೆ ಹೋಗೋಕ್ಕಾಗೋದಂತೆ. ಅಲ್ಲಿ ನಿಜವಾದ ಶಿವನ ಪ್ರತಿ ರೂಪ ಫೋಟೋ ಇದೆಯಂತೆ, ನಿಜವಾದ ಮುಖ ಇರುವಂಥ Shiva ಹೇಗಿದ್ದಾನೋ ಆ ಫೋಟೋಗಳು ಅಲ್ಲಿ ಇದಾವಂತೆ. ಸನಾತನ ಧರ್ಮದಿಂದನೂ ಶಿವನ್ನ ನೋಡಿರೋರು ಇದಾರಂತೆ ಆಯ್ತಾ. ಅದೆಲ್ಲ ಕೇಳಿದಾಗ ಮೈ ಜುಮ್ ಅಂತ ಅನ್ನತ್ತೆ ಫ್ರೆಂಡ್ಸ್. ಅದಾದ್ಮೇಲೆ
ಹಾಗೆ ಬನ್ನಿ, ಧನಂಜಯ ನಾಗಸಾಧುಗಳ ಹತ್ರ ನಾವೇನು ಏನೆಲ್ಲ ಮಾತಾಡಿದ್ವಿ ನೋಡ್ಕೊಂಬರೋಣ.
ಅದಕ್ಕೆ ನಾಗ ಇದು ನಿಮ್ಗೆ ಅದೇ ಸ್ವರೂಪ Shiva ಇರುತ್ತಾ ಅಥವಾ?
ಶಿವನ ಹೌದು, ಖಂಡಿತ ಹೌದು. ಸಾಕ್ಷಾತ್ ಒಬ್ಬ ಮನುಷ್ಯನಿಗೆ ಹೇಗೆ ಮೀಸೆ ಇರುತ್ತೆ, ಗಡ್ಡ ಇರುತ್ತೆ, ಅಲ್ಲಿ ಜಟಾಧಾರಿ ಸ್ವರೂಪ ಎಲ್ಲವೂ ಸಾಕ್ಷಾತ್ ಶಿವನಿಗೆ ಹೇಗಿರುತ್ತೆ ಹಾಗೆ ಇರುತ್ತೆ.
ಹಾ. ಈಗ ನಾವು ಫೋಟೋದಲ್ಲಿ ಏನು ಈಶ್ವರನ್ ನೋಡ್ತೀವಿ ಅದೇ.
ಕಲ್ಪನಾತೀತ ಏನಿಲ್ಲ ತಾಯಿ, ಇಡೀ ಸನಾತನವೇ ನೋಡಿದೆ ಶಿವನ ಸ್ವರೂಪವನ್ನ, ಅವನ ಅಘೋರ ಶಕ್ತಿಯನ್ನ ಎಷ್ಟೋ ತಪೋಮುನಿಗಳು ನೋಡಿದ್ದಾರೆ.
ಹ್ಮ್. ಹ್ಮ್.
ಅಷ್ಟಿಲ್ಲದೆ ಬಂದು Shiva ಇಲ್ಲಿ ತಪಸ್ಸು ಮಾಡ್ತಿರ್ಲಿಲ್ಲ ಈ ಕ್ಷೇತ್ರದಲ್ಲಿ. Shiva ತಪಸ್ಸು ಮಾಡಿದ್ಕೆ ನವನಾಥರುಗಳು ಹುಡುಕೊಂಡ್ಬಂದ್ರು.
ಹ್ಮ್.
ನವನಾಥರ ಅಂದಮೇಲೆ ಭೈರವರು ಇರಲೇಬೇಕಿಲ್ಲಿ.
ಭೈರವನ Shiva ಸೃಷ್ಟಿಸಿದ್ದು. ಹಾ.
ಅದು ಸ್ವರೂಪ ಅಷ್ಟು ಸುಲಭ ಅಲ್ಲಮ್ಮ.
ಹಾ.
ಈ ಕ್ಷೇತ್ರದಲ್ಲಿ ಅಪ್ಪ ಬಂದು ತಪಸ್ಸು ಮಾಡಿರೋದು ನಮ್ಗೆ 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 ಎಲ್ಲಿ ಅಪ್ಪನ ಕ್ಷೇತ್ರ ಇದೆ ಅಲ್ಲಿಗೆ ನಾವು ಹೋಗ್ಬೇಕು.
ಹ್ಮ್. ಹಾ, ಅಪ್ಪಣೆ. ಹಾ ಹಾ.
ಈಗ ಎಷ್ಟೋ ಕ್ಷೇತ್ರಗಳಿದಾವೆ, ಇಲ್ಲಿಗೆ ಯಾಕೆ ಚೂಸ್ ಮಾಡ್ಕೋತೀವಿ, ಕದ್ರಿಗೆ ಯಾಕೆ ಹೋಗ್ತೀವಿ?
ಹ್ಮ್.
ಇದು ಲೆಕ್ಕಾಚಾರ ಈ ಥರ.
ಹ್ಮ್. ಹ್ಮ್. ಅಂದ್ರೆ ನಾನು ಅನ್ಕೊಂಡಿದ್ದೆ ಫೋಟೋದಲ್ಲಿ ಒಬ್ಬ ಚಿತ್ರಗಾರನ ಅದು ಕಲೆ ಅದು ಆ ಥರ
ಕಲ್ಪನೆ ಇಲ್ಲ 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 ಇಲ್ಲ, ಆ ಥರ ಬರಲ್ಲ. ನೀವು ಬೇಕಾದ್ರೆ ಕಾಶಿಯಲ್ಲಿ ಬಟುಕ ಭೈರವ ದೇವಸ್ಥಾನ ಇದೆ, ಕಾಲಭೈರವ ದೇವಸ್ಥಾನದಲ್ಲೇ ಇಲ್ಲ.
ಬ
ಅಲ್ಲಿ ಬಟುಕ ಭೈರವ ದೇವಸ್ಥಾನದಲ್ಲಿ ನೀವು ಹೋದ್ರೆ ಬೇರೆ ಕಂಟ್ರಿಯವರು ಅವತ್ತಿನ ಯಾವುದೋ ಶತಮಾನ ಸಾವಿರಾರು ವರ್ಷದ ಹಿಂದೆಗಡೆನೆ ಬಂದು ಗಂಗೆ ದಡದಲ್ಲಿ ಕೂತ್ಕೊಂಡು ಕಾಲಭೈರವರು ಕೈಯಲ್ಲಿ ಹಿಂಗೆ ಕೆಂಡದ ಕಪಾಲ ಹಿಡ್ಕೊಂಡು ಹಿಂಗೆ ನವಿಲು ಬರುವ ಮೇಲೆ ಶ್ವಾನದ ಮೇಲೆ, ಬಿಳಿ ಶ್ವಾನದ ಮೇಲೆ ಸಂಚಾರ ಮಾಡೋದನ್ನು ನೋಡಿದ್ದಾರೆ.
ಹಾ ಹಾ.
ಬನ್ನಿ ಇವತ್ತು ತೋರಿಸ್ತೀವಿ ಆ ಫೋಟೋಗಳನ್ನ. ಯಾರು ಬಿಟ್ಕೊಳ್ಳಲ್ಲ ಒಳಗೆ, ನಾವು ಬಿಟ್ಟರೆ ಯಾರು ಒಳಗಡೆ ಎಂಟ್ರಿ ಆಗಲ್ಲ.
ಹೋಗೋದಿಲ್ಲ.
ಹಾ, ಅಂತಹ ಒಂದು ಸ್ವರೂಪ ಇರೋದು ನಮ್ಮ ಕಾಶಿ ನೋಡಿದ್ದಾರೆ ಕಣ್ಣಲ್ಲಿ.
ಹಾ ಹಾ. ಹಾ.
ಶಿವನ ಒಲಿಸ್ಕೋಬೇಕು ಅಂದ್ರೆ ನಾವೇನ್ ಪಾಲಿಸ್ಬೇಕು ಅದನ್ನಾರ ಹೇಳಿ ಸ್ವಾಮಿ.
ಧ್ಯಾನ.
ಹ್ಮ್
ಶಿವನ್ಗೆ
ಆತ್ಮದಲ್ಲಿ ಎಲ್ಲನ ಮರೆತು ಒಂದು ಹತ್ತು ನಿಮಿಷ Shiva ಇದ್ದಾನಂತ ನೀವು ಕೂತ್ಕೊಳ್ಳಿ,
ಹ್ಮ್
ಹಾಂ
Shiva ಕಾಣ್ತಾನೆ. ನೀವು ಕಣ್ಣು ಮುಚ್ಕೊಂಡಾಗ ಯಜಮಾನ್ರು ತಿಂಡಿ ಮಾಡಿಲ್ಲ, ಮಕ್ಕಳು ಸ್ಕೂಲಿಂದ ಬರ್ತಾ ಇದ್ದಾವೆ, Shiva ಕಾಣಲ್ಲ.
ಕಾಣಲ್ಲ. ಹಾಂ.
ಚಂಚಲ ಇದ್ದಲ್ಲಿ Shiva ಬರಲ್ಲ,
ಹ್ಮ್ ಹ್ಮ್
ಹ್ಮ್ ಹ್ಮ್ ದಾನ ಧರ್ಮ.
ಶಾಂತವಾಗಿದ್ದಲ್ಲಿ Shiva ಕಾಣ್ತಾನೆ.
ಹ್ಮ್ Shiva.
ದಾನ ಧರ್ಮ ಅನ್ನೋದು ನಿಮಗೆ ಬರ್ತಕ್ಕಂಥ ಪುಣ್ಯ ಫಲ.
ಹಾಂ ಹಾಂ.
ಶಿವಜ್ಞಾನ ಬೇಕು ಅನ್ನೋದು ಧ್ಯಾನದಿಂದ ಸಿಗ್ತಕ್ಕಂಥ ಫಲ.
ಧ್ಯಾನ ಮಾತ್ರ. ಹ್ಮ್
ಧ್ಯಾನಕ್ಕಿಂತ ಮೂಲವಾದ ಇನ್ನೇನು ಇಲ್ಲ, ಧ್ಯಾನಕ್ಕಿಂತ ಬೇರೆ ಸಿದ್ಧಿ ಯಾವುದೂ ಇಲ್ಲ.
ಹಾಂ.
ಅದಕ್ಕೆ ತಪ ಜಪ ಜಪ ತಪ ಅನ್ನೋದು ಏನು ಮಾಡ್ತೀವಿ ಅಂದರೆ ಅದರಿಂದನೇ Shiva ಬಂದಿರೋದು.
ಹ್ಮ್
ನೀವು ಬಯಸಂತ ದೈವ ಸಿಗೋದು ನಿಮಗೆ ಜಪದಲ್ಲಿ.
ಹ್ಮ್
ಯಾಕೆ ಒಳ್ಳೆ ಕೊಡೋಣ. ನಾಗಸಾಧುಗಳಿಗೆ ನೀವು ಹೆಣ್ಮಕ್ಳುಗಳು ರುದ್ರಾಕ್ಷಿ ಇಸ್ಕೊಂಬಾರ್ದು, ಭಸ್ಮ ಇಸ್ಕೊಳ್ಳಿ, ಇಸ್ಕೊಳ್ಳಿ, ನಿಮ್ಮ ಆಶೀರ್ವಾದ.
ಬಸ್
ಹ್ಞೂ ಇಟ್ ಇಟ್ಟಿದ್ದೀನಲ್ಲ
ಹೌದಾ?
ಅಷ್ಟೇ.
ಕೆಳಗಡೆ ಕೊಡ್ಬೋದಾಗಿತ್ತು, ಈಗ ಆಚೆ ಹೋಗ್ಲಿಕ್ಕೆ ಅಂತ.
ಸ್ವಾಮಿಗಳೇ, ರುದ್ರಾಕ್ಷಿ ಹೆಣ್ಮಕ್ಳಿಗೆ ಯಾಕೆ ಕೊಡಂಗಿಲ್ಲ?
ನಮ್ಮ ಹೆಣ್ಮಕ್ಳಿಗೆ ಏನಂತ ಹೇಳಿದ್ರೆ ರುದ್ರಾಕ್ಷಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಬೇರೆ ರೀತಿ ಎಳೆಯುತ್ತೆ.
ಹ್ಮ್
ನೀವು ಸಂಸಾರ ಬಿಟ್ಟು ಬೇರೆ ವೈರಾಗ್ಯಕ್ಕೆ ಬಂದ್ರೆ ಏನು ಮಾಡ್ತೀರಿ?
ಹ್ಮ್ ಹ್ಮ್
ಹಾಂ.
ಈಗ ನಿಮ್ಮ ಯಜಮಾನ್ರನ್ನ ರುದ್ರಾಕ್ಷಿ ಮಾಲೆ ಹಾಕೊಂಡು ಒಂದು ಮೂರು ಮಾಲೆ ಹಾಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಆಗಲೇ ಎಲ್ಲ ದೇವ್ರಿಗೂ ಕೈ ಮುಗಿತೀರಿ, ಯಾಕೋ ನಮ್ಮ ಯಜಮಾನ ಚೇಂಜ್ ಆಗಿಬಿಟ್ಟಿದ್ದಾರೆ ಹಂಗೆ ಹಿಂಗೆ.
ಹ್ಮ್
ನೀವೇನ ಹಂಗಾದ್ರೆ ನಿಮ್ಮ ಯಜಮಾನ ಎಲ್ಲ ಹೋಗ್ಬಿಡ್ತಾರೆ.
ಹೌದಾ?
ಯಾಕೆಂದ್ರೆ ಒಂದು ರುದ್ರಾಕ್ಷಿ ಮಹಿಮೆ ಅಷ್ಟಿರುತ್ತೆ. ಯಾಕಂದ್ರೆ ರುದ್ರನ ಶಕ್ತಿನ ನೀವು ಹಾಕೋತೀವಿ ಅಂತ ಹೇಳಿದ್ರೆ ನಿಮ್ಮಲ್ಲಿ ಆ ಒಂದು ಶಕ್ತಿ, ಒಂದು ಸ್ತ್ರೀ ಶಕ್ತಿ ಏನಿದೆಯಲ್ಲ ಅದು ಸ್ವಲ್ಪ ಮೈನಸ್ ಇರಬೇಕಾಗುತ್ತೆ. ಯಾಕೆಂದ್ರೆ ಮೊದಲೇ ಬ್ರಹ್ಮಾಂಡ ಅಮ್ಮ, ಗರ್ಭ ಅನ್ನೋದು ಬ್ರಹ್ಮಾಂಡ ಹೆಣ್ಮಕ್ಳಿಗೆ. ಆ ಬೆಂಕಿಗೂ ಈ ರುದ್ರನಿಗೂ ತಡ್ಕೊಳಿಕ್ಕೆ ಆಗಲ್ಲ ವೈಬ್ರೇಷನ್ ಅಂತ.
ಹೌದು. ಹ್ಮ್
ಶಿವನ್ ನೋಡಿರೋ ಥರ ನಿಮಗೆ ಅನ್ಸಿದ್ಯಾ ಈಶ್ವರನ?
ಒಂದು ಸತ್ಯವಾದ ನೋಡಿದ್ವಿ.
ಹಾಂ, ಅನ್ಸಿ.
ಇಲ್ಲಾಂದ್ರೆ ಭೈರವರ ಹತ್ರ ಬಹಳ ಕಷ್ಟ ಇದೆ, ಕಳಿಸ್ಬಿಡ್ತಾರೆ.
ಹಾಂ ಹಾಂ.
ಅವ್ರ ಸವಾಸ ಅಷ್ಟು ಒಳ್ಳೇದಲ್ಲ.
ಭೈರವ ಅಂದರೆ ಭೈರವದಲ್ಲಿ ಬೇರೆ ಬೇರೆ ಥರ ಪೂಜೆ, ಬೇರೆ ಬೇರೆ ಭೈರವ ಇದೆ ಅಲ್ಲ, ಎಲ್ಲ ಒಂದೇನಾ ಅಂತ?
ಕಾಲಭೈರವರ ಸವಾಸ ಹೇಗೆ ಅಂತ ಹೇಳಿದ್ರೆ, ಎಂಟು ಭೈರವ ಇದೆ, ಎಂಟು ಭೈರವ ಇದೆ.
ಹಾಂ
ಅಷ್ಟಭೈರವ ಅಂತ ಏನು ಕರಿತೀವಿ ಅದು ತುಂಬ ಇಂಪಾರ್ಟೆಂಟು. ಅರವತ್ತ ನಾಲ್ಕು ಯೋಗಿನಿಯರಿಗೆ ಅರವತ್ತ ನಾಲ್ಕು ಭೈರವ ಇದೆ. ಅಷ್ಟಾದಶ ಪೀಠದಲ್ಲಿ ಒಂದು ಪೀಠಕ್ಕೆ ವೀರಭದ್ರ ಸ್ವಾಮಿ ಕಾವಲಾದರೆ ಇನ್ನು ಹದಿನೇಳು ಪೀಠಕ್ಕೂ ಕಾವಲು ಭೈರವರೇ ಕಾವಲು.
ಹ್ಮ್
ಹಾಂ.
ಯಾಕೆಂದ್ರೆ ನಮ್ಮ ಕಾಲಭೈರವ ದೇವಿ
ನಮ್ಮನೆ ಹತ್ರ ಒಂದಿದೆ ಏಲಕ್ಕಿ ಭೈರವ ಅಂತ.
ಹಾಂ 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 ಅದನ್ನ ಭೈರವರೇ ಹೆಸರನ್ನ ಮುಂದೆ ಏನಾನ ಹಿಂದೆ ಒಂದು ಹೆಸ್ಕೊಂಡಿರ್ತೀವಿ
ಹಾಂ, ಅದೊಂದು.
ನೀವು ಶಿವನ್ ನೋಡಿದ್ದೀರಾ ನಿಜ?
ಅಮ್ಮ.
ನೀವು ಶಿವನ ನೋಡಿ.
ಅದು ಆ ದರ್ಶನನ ಕೊಟ್ಟಿದ್ದು ನಮಗೆ ಅಪ್ಪನಿಂದ ಆ ದರ್ಶನ ಆಗಿದ್ದು ನಮಗೆ.
ಹ್ಮ್
ಹಾಂ.
ಇಲ್ಲಿಂದ ನಮ್ಗೆ ಅನುಗ್ರಹ ಆಗುತ್ತೆ, ಇಂಥ ಜಾಗದಲ್ಲಿದೆ ಬಾ, ಇಲ್ಲೆಲ್ಲ ಜನ ಮಧ್ಯೆ ಬರಬೇಡ.
ಹ್ಮ್
ಅಷ್ಟೆಲ್ಲ ನಾವು ಚುಂಚಂಗಿರಿ ಹೊಡಿಕೊಂಬರಲ್ಲ. ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಕ್ಷೇತ್ರಗಳಿದೆ, ಅದು ನಾವು ಇದೇ ಫಸ್ಟ್ ಟೈಮ್ ಏನಲ್ಲ.
ಹ್ಞೂ. ಹೌದು.
ಈ ನಮ್ಮ ಈ ದೀಕ್ಷೆ ಬಂದಾಗಿಂದ ನಾವು ಬರ್ತೀವಿ ಹೋಗ್ತೀವಿ ಬರ್ತೀವಿ ಹೋಗ್ತೀವಿ.
ಹಾಂ, ಗೊತ್ತಾಗಲ್ಲ.
ಅಂದರೆ ಯಾವಾಗ ಬರ್ತೀವಿ ಹೋಗ್ತೀವಿ ಅಂತ ಯಾರಿಗೂ ಗೊತ್ತಾಗಲ್ಲ. ಸುಮ್ಮನೆ ಬಂದ್ವಾ ಒಂದು ರೌಂಡ್ ಅಪ್ಪನಿಗೆ ಒಂದು ಹೂವು ಹಾಕ್ತೀವಿ, ಗಂಗೆ ಕೊಡ್ಬೇಕಾ ಪ್ರಸಾದ ಎಲ್ಲ ನಾವು ಆಶೀರ್ವಾದ ತೊಗೊಬೇಕಾ ತೊಗೊಳ್ಳೋದು, ಒಂದು ಹೂವು ಹಾಕ್ಸೋದು, ನಮ್ಮವರು ಬಾರಿಸಿ ಮೂರು ಸರಿ ಶಂಕ ಬಿಟ್ಟು ನಮ್ಮ ಬಾಡಿನ ಎಕ್ಸಿಟ್ ಆಗ್ಬಿಡೋದು.
ಅಂದರೆ ನಿಮಗೆ ಸೂಚನೆ ಸಿಗುತ್ತೆ ಬರೋಕ್ಕೆ.
ಅಲ್ಲಿ ಇಲ್ಲಿ ಆದೇಶ ಆದರೆ ನಾವು ಇಲ್ಲಿ ಒಳಗಡೆ ಬರೋದು, ಆದೇಶ ಆಗಲಿಲ್ಲ ಅಂದರೆ ನಾವು ಒಳಗಡೆ ಬರೋದು.
ಹ್ಮ್
ಎಲ್ಲೂ ಅಷ್ಟೇ, ಆದೇಶ ಆದರೆ ಮಾತ್ರ ನಮ್ಮ ಮುಂದೆ ಹೋಗೋದು.
ಅಲ್ಲಿಂದ ಬರ್ತೀರಾ?
ಹಾಂ
ಅಲ್ಲಿಂದ ಇದಕ್ಕೋಸ್ಕರ ಅಂತಾರೆ
ಮೊನ್ನೆ ನೋಡಿದ್ವಿ ನೀವು ಹೆಗ್ಗೇರಲ್ಲಿ ಪೂಜೆ ಮಾಡಿದ್ದೆಲ್ಲ ತುಂಬಾ ಖುಷಿ ಆಯ್ತು.
ಖಂಡಿತ
ನಿಮ್ಮ ನೋಡಿ ನಮ್ ಕಣ್ ತುಂಬಿ ಬತ್ತು ಸ್ವಾಮಿಗಳೇ.
ಅಮ್ಮ. ಯಾಕೆಂದ್ರೆ ನಮ್ಮ ಕರ್ನಾಟಕ
ಬರೀ ಫೇಸ್ಬುಕ್ಕು ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಇವತ್ತು ನಮ್ಮ
ಹೌದು ಹೌದು, ನೋಡಿ
ಹುಡ್ಕೊಂಡು ಹುಡ್ಕೊಂಡು ನಿಮ್ ಹಿಂದೆ
ಜನ್ಮ ಸಾರ್ಥಕ ಆಯಿತು
ಬಂದಿದೀವಿ
ವೆಯ್ಟ್ ಕಾದು ಕಾದು
ಗುರುಗಳೇ.
ಇವತ್ತು ನಿಮ್ನ.
ಬಂದಿದ್ದು.
ಇಲ್ಲ, ಗುರುಗಳ ಅನುಗ್ರಹ. ನಮ್ಮ ದೊಡ್ಡ ದೇವ್ರು ಏನಿದ್ದಾರೆ, ಬಾಲಗಂಗಾಧರ ದೇವ್ರು ಏನಿದ್ದಾರೆ, ನಮ್ಮ ಅವರ ತಲೆಯಲ್ಲಿ ನಾವು ಲಿಂಗ ನೋಡ್ತಾ ಇದ್ವಿ.
ಹಾ.
ಯಾರು
ಹ್ಮ್
ಹಾ, ಸ್ವಾಮೀಜಿಯವರು.
ನಮ್ಮ ಬಾಲಗಂಗಾಧರನಾಥ ಬುದ್ಧಿಯವರ ತಲೆಯಲ್ಲಿ.
ಹಾ
ಯಾಕೆ ನಮ್ಮ ಬುದ್ಧಿಯವರೆಲ್ಲ ಅವ್ರು ಮೊದಲು ಬಂದಾಗ ದೀಕ್ಷೆ ಆದಾಗ ನೋಡಿ ಒಂಥರ ಇರುತ್ತೆ.
ಹಾ,
ಅವ್ರು ಹೋಗ್ತಾ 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 ಅವ್ರ ತಲೆ ಲಿಂಗ ಸ್ವರೂಪ ಬಂದ್ಬಿಡುತ್ತೆ.
ಹಾ ಹ್ಮ್
ಲಿಂಗ ಸ್ವರೂಪ.
ಹಾ, ಅದಕ್ಕೇನೆ ನಮ್ಮ ಬುದ್ಧಿಯವರಿಗೆ ಯಾವಾಗ್ಲೂ ಅಷ್ಟೇ ಲಿಂಗ ರೂಪದಲ್ಲಿ ಕಾಣ್ತಾರೆ.
ಹಾ ಹಾ ಹಾ
ಖಾಲಿ ಬಿಡಿ ಅನ್ಕೊಂಬಾರ್ದು, ನಾವು ಖಾಲಿ,
ಹ್ಮ್
ಹಾ, ಲಿಂಗ ಸ್ವರೂಪ.
ಅದು ಲಿಂಗ ಸ್ವರೂಪದಲ್ಲಿರ್ತಾರೆ ಅಂತ.
ಹಾ, ಇದು ಶಿವಗಂಗೆ ಇತ್ತಲ್ಲ ಅದು.
ಈಗ ನಾವು ಜಟಾ ಸ್ವರೂಪ, ನಮ್ದು ಜಟಾ ಸ್ವರೂಪ, ಗುರುವಿದು ಲಿಂಗ ಸ್ವರೂಪ.
ಹ್ಮ್.
ಲಿಂಗ ಸ್ವರೂಪ.
ಹಾ,
ಅದಕ್ಕೆ ಗುರು ನಿರಾಕಾರ ಅನ್ನೋದು, ನಮ್ದು ಅಘೋರ ಅಂತ ಕರೆಯೋದು.
ಅಘೋರ. ಹಾ ಹಾ.
ಹಾ, ಇದು ಲೆಕ್ಕಾಚಾರ.
ಸ್ವಾಮಿ ನೋಡಿ, ತುಂಬಾ ಅಂದ್ರೆ ಹೇಳಕ್ಕೆ ಆಗ್ತಾ ಇಲ್ಲ.
ನಿಮ್ ನೋಡಿ ತುಂಬಾ ಖುಷಿ ಆಯ್ತು ಸ್ವಾಮಿಗಳೇ.
ಒಳ್ಳೇದಾಗ್ಲಿ ಅಮ್ಮ.
ಓಕೆ.
ವಿಷಯ
ಹಾಗೆ ಇಲ್ಲಿ ನೀವು ನೋಡ್ಬೋದು, ನಾವು ಇವ್ರ ಜೊತೆ ಎಲ್ಲ ಮಾತಾಡ್ಕೊಂಡು ಹೊರಗಡೆ ಬಂದ್ವಿ ಅಲ್ವಾ, ಆಗ ಒಂದು ಒಂದು ಪಿಕ್ ತೆಗಿಯೋಣ ದೇವಸ್ಥಾನದ ಗೋಪುರನ ಅಂತ ತೆಗೆದ್ರೆ ಈ ರೀತಿಯಾಗಿ ನಮಗೆ ಚಿತ್ರಣ ಬಂದಿತ್ತು. ಶಿವನ ಜಟೆ ಮೇಲೆ ಚಂದ್ರ ಇದ್ದಂಗೆ ಕಾಣಿಸ್ತಾ ಇಲ್ವಾ? ಏನೋ ಒಂಥರ ಖುಷಿ ಆಯಿತು. ಮನೆಗೆ ಬಂದು ಫೋಟೋ ನೋಡ್ತಾ ಇದ್ರೆ ಎಷ್ಟು ಚಂದ ಅನ್ನಿಸ್ತಿತ್ತು ಅನ್ಬೇಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ.
ಹೇಳಿದ್ರೆ ಉಜ್ಜಯಿನಿ ಮಹಾಕಾಳೇಶ್ವರನ್ ನೋಡೋದು ಬೇರೆ ಅಲ್ಲ, ಆ ಸ್ಥಳವನ್ನ ನೋಡೋದು ಬೇರೆ ಅಲ್ಲ. ಆ ಸ್ಥಳದಲ್ಲೇ ನಮಗೆ ಪ್ರತ್ಯಕ್ಷ ಆಗಿದ್ದು, ಆ ಸ್ಥಳದಲ್ಲೇ ನಾವು ಶಿವನನ್ನ ಕಂಡದ್ದು. ಇವತ್ತು ಅಷ್ಟೇ ಇಡೀ ಆ ಊರಿನವರಿಗೆ ಗೊತ್ತಿಲ್ಲ ನಾವು ಹೋಗಿ ಪೂಜೆ ಮಾಡುವಂಥದ್ದು. ಆದ್ರೆ ಈಗ
ಫ್ರೆಂಡ್ಸ್ ನೋಡಿದ್ರಲ್ವ, ಕೆಲವೊಂದು ತುಣುಕುಗಳನ್ನ ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಡೌನ್ಲೋಡ್ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಏನಕ್ಕೆ ಫೋಟೋ ಶೋ ಮಾಡ್ತಾ ಇದ್ದೀನಿ ಅಂದರೆ ಕಾಪಿರೈಟ್ ಏನೋ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಮ್ಮದು ಫೋಟೋನು ಸಹ ಶೋ ಶೋ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದೇನು ಖುಷಿ ಆಗುತ್ತೆ ಅಂದರೆ ಅಲ್ಲಿ ಅಲ್ಲಿ ನಮ್ಮ ಜೊತೆಗೆಲ್ಲ ಬಂದಿದ್ರಲ್ಲ ಅವರು, ಅವ್ರಿಗೆ ಕಾಣಿಕೆ ಅಂತ ಸಾವಿರ ರೂಪಾಯಿ, ಐನೂರು ರೂಪಾಯಿ, ಎರಡು ಸಾವಿರ ಹಿಂಗೆಲ್ಲ ಹಾಕೋರು. ಅವ್ರು ಏನು ಮಾಡಿದ್ರು ಅಂದರೆ ದೇವ್ರ ದರ್ಶನಕ್ಕೆ ಬಂದಾಗ ಅದೆಷ್ಟು ದುಡ್ಡು ಕಲೆಕ್ಟ್ ಆಗಿತ್ತು ಅದಷ್ಟನ್ನು ಉಂಡಿಗೆ ಹಾಕಿದ್ರು. ಅದು ತುಂಬ ಖುಷಿ ಆಯಿತು. ಹಾಗೆ ಇವ್ರನ್ನ ನೋಡಲಿಕ್ಕೆ ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಆತುರಿತಿದ್ದಾರೆ ಗೊತ್ತಾ? ಅದರಲ್ಲಿ ನಮಗೆ ಈ ಪುಣ್ಯ ಬಂದಿದ್ದು, ಸಿಕ್ಕಿದ್ದು, ಅವ್ರ ಜೊತೆ ಮಾತಾಡಲಿಕ್ಕೆ, ಅವ್ರ ಜೊತೆ ಫೋಟೋ ತೊಗೊಳಕ್ಕಾಗಿರ್ಬೋದು, ಒಂದು ತಿ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಟೈಮ್ ಸಿಕ್ತಲ್ಲ, ನಾವು ಪುಣ್ಯನೇ ಮಾಡಿದ್ದೀವಿ ಅಂತಲೇ ಅನ್ಕೋಬೋದು. ಯಾಕೆಂದರೆ ಎಷ್ಟು ಅವ್ರನ್ನ ಬೇರೆ ಬೇರೆ ಊರುಗಳಲ್ಲಿ ಯಾವ ಯಾವ್ಯಾವ ರೀತಿಯೆಲ್ಲ ಬರಮಾಡ್ಕೊಂಡಿದ್ದಾರೆ ಅಂತ ನಿಮ್ಗೆ ಆಲ್ರೆಡಿ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ.
ಇದು ಅಲ್ಲಿ ಕಾಶಿ ವಿಶ್ವನಾಥ ಇಲ್ಲಿ
ಹಂಗಾಗಿ ನಾವು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಹಾಗೆ ನಾವು ಕೂಡ ಆಶೀರ್ವಾದ ಮಾಡಿಸ್ಕೊಂಡು.
ದೊಡ್ಡ ಅಲ್ಲೂ ಸಹ.
ಹಾಗೆ ಈ ವಿಡಿಯೋ ಯಾರೆಲ್ಲ ದೇವ್ರನ್ನ ನಂಬ್ತೀರೋ ಅವ್ರುಗಳಿಗೆ ಮಾತ್ರನೇ. ಹಾಗೆ ಬೇರೆ ಬೇರೆ ದೇಶಗಳಲ್ಲೂ ನಮ್ಮ ಶಿವನಿಗೆ ಭಕ್ತರಿದ್ದಾರಂತೆ. ಹಾಗೆ ತುಂಬ ಒಳ್ಳೊಳ್ಳೆ ಸ್ಥಾನದಲ್ಲಿರೋರು ಕೆಲವೊಬ್ಬರು ನಾಗಸಾಧುಗಳಾಗಿ ಬದಲಾಗಿರೋರು ಇದ್ದಾರೆ. ಹಾಗೆ ಇವರು ಕೂಡ ತುಂಬ ತಿಳ್ ತಿಳ್ಕೊಂಡಿದ್ದಾರೆ, ತುಂಬ ಓದಿದ್ದಾರೆ ಅಂತ ಅನ್ನಿಸ್ತು. ಅಷ್ಟು ಚೆನ್ನಾಗಿ ಮಾತನಾಡಿದ್ರು ಕೂಡ.
ಹಾಗೆ ಇಲ್ಲಿ ನೀವು ನೋಡ್ಬೋದು, ಈ ಸ್ವಾಮಿಗಳು ಈ ಹೆಗ್ಗೆರೆ ಶಿವನ ದೇವ್ ದೇವಸ್ಥಾನದ ಬಗ್ಗೆ ಹೇಳಿದ ಕೂಡಲೇ ಆ ಊರಿನ ಜನರು ಆ ದೇವಸ್ಥಾನನ ಹೇಗೆಲ್ಲ ಬದಲಾಯಿಸಿದ್ದಾರೆ ಅಂತ, ಹಾಗೆ ಇವ್ರುಗಳನ್ನ ಕರೆಸಿ ಯಾವ ಥರ ಪೂಜೆ ಎಲ್ಲ ಮಾಡಿಸಿದ್ದಾರೆ ಅಂತ. ಉಜ್ಜಯಿನಿ ಮಹಾಕಾಳೇಶ್ವರನ ನೋಡಿದಷ್ಟೇ ಖುಷಿ ಆಯಿತು. ಹಾಗೆ ಇವನ್ನೆಲ್ಲ ಯಾಕೆ ಶೇರ್ ಮಾಡಿದೆ ಅಂದರೆ, ಕೆಲವೊಬ್ಬರಿಗೆ ಇವ್ರ ಬಗ್ಗೆ ಅಷ್ಟು ಗೊತ್ತಿರಲ್ಲ ಅಲ್ವಾ, ನಾನು ಏನಕ್ಕೆ ವೀಡಿಯೋ ಮಾಡಿದ್ದೀನಿ ಅನ್ನೋದು ಒಂದು ಅರಿವಾಗಲಿ ಅನ್ನೋ ಉದ್ದೇಶಕ್ಕೆ ಇವೆಲ್ಲ ವೀಡಿಯೋಸ್ಗಳನ್ನೂ ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅವ್ರು ಮಾಡೋ ರೀತಿ ಪೂಜೆನ ನಿಮಗೆ ತೋರಿಸಿದ್ದೀನಿ ಅಲ್ವಾ, ಎಷ್ಟು ಚಂದ ಅನಿಸುತ್ತೆ. ಹಾಗೆ ಫ್ರೆಂಡ್ಸ್, ಇವತ್ತಿನ vlog ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ಇದೇ ರೀತಿ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿ ವಿಡಿಯೋನೂ ಫುಲ್ಲಾಗಿ ನೋಡಿ.